ಅಶ್ಲೀಲ ಅಶ್ಲೀಲ ಸಂದೇಶ ಕಳಿಸಿದ್ದ ಅನ್ನೋ ಕಾರಣಕ್ಕೆ ಈ ರೀತಿಯ ಕೊಲೆ ನಡೆದಿದೆ. Pavitra Gowda ಕೂಡ ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿದ್ದಾರೆ, ತುಳಿದಿದ್ದಾರೆ, ಚಪ್ಪಲಿ ತೊಗೊಂಡು ಹೊಡೆದಿದ್ದಾರೆ ಅಂತೇಳಿ ಹೇಳ್ತಾ ಇದ್ದಾರೆ. ಏನು ಹೇಳ್ತಾರೆ?
ಸರ್, ಅದೇ ಹೇಳಿದ್ನಲ್ಲ, ಆಕೆ ಅವರು ಕೂಡ ಒಬ್ಬ ತಮ್ಮ ರೀತಿ ಅಂತಲೇ ಅವರು ನೋಡಿದರೆ, ತಪ್ಪು ಮಾಡಿದರೂ ಕೂಡ ಒಂದು ತಮ್ಮನ ರೀತಿಯಲ್ಲಿ ನೋಡಿಬಿಟ್ಟು ಒಂದು ಎರಡು ಏಟು ಹೊಡ್ದು ಕಳಿಸ್ಬೋದಿತ್ತು. ನಾವು ಅದನ್ನು ಬೇಡ ಅಂತ ಹೇಳ್ತಿರ್ಲಿಲ್ಲ. ಬಟ್ ನನ್ನ ತಮ್ಮ, ಅವ್ರ ಸ್ವಂತ ತಮ್ಮ ಹೆಂಗೆ ತಪ್ಪು ಮಾಡಿದಾಗ ಕ್ಷಮೆ ಕೇಳಿದಾಗ ಅವ್ರನ್ನ ಬಿಡ್ತಿದ್ರು, ಆ ಥರ ಈತನೂ ಒಬ್ಬ ತಮ್ಮನಾಗಿ ಸ್ವೀಕಾರ ಮಾಡಿ ಏನೋ ಮಾಡಿದೀಯಪ್ಪ, ಈ ಥರ ಮುಂದೆ ರಿಪೀಟ್ ಆಗಬಾರ್ದು ಇದು ಅಂತ ಹೇಳಿ ಬಿಟ್ಟು ಕಳಿಸಿದ್ರು ಸಾಕಾಗಿತ್ತು. ಅದು ಬಿಟ್ಟು ಕೊಲೆ ಮಾಡೋಷ್ಟ್ರ ಮಟ್ಟಿಗೆ ಯಾರೂ ಮುಂದೆ ಹೋಗಬಾರ್ದು.
ಈಗ ನಟ Darshan ಜೈಲು ಸೇರಿದ್ದಾರೆ, ಅಲ್ಲಿಯೂ ಕೂಡ ಸಿಗರೇಟ್ ಸೇರ್ತಕ್ಕಂಥದ್ದು, ಒಂದು ದರ್ಪ ತೋರ್ತಕ್ಕಂಥ ಪ್ರಕರಣಗಳು ಬಯಲಾಗ್ತಾ ಇದ್ದಾವೆ. ಬೇರೆ ಜೈಲಿಗೆ ಶಿಫ್ಟ್ ಆಗಿದ್ದಾರೆ. ಇಷ್ಟೆಲ್ಲ ಆಗಿದ್ದರೂ ಕೂಡ, ಜೈಲಿಗೆ ಹೋಗಿದ್ರು ಕೂಡ ಇನ್ನೂ ತಮ್ಮ ವರ್ತನೆ ಬದಲಾಯಿಸಿಲ್ಲ ಅಂತ ಹೇಳ್ತಾರೆ.
ಸರ್, ಅದು ಅವರು ದೇವರೇ ಬುದ್ಧಿ ಕೊಡ್ಬೇಕು ಸರ್, ಅದಕ್ಕೆ ನಾವೇನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅವ್ರು ಎಲ್ಲಿದ್ದರೂ ನಾನು ಅದೇ ಥರ ಮಾಡ್ತೀನಿ ಅನ್ನೋರಿಗೆ ಕಾನೂನೇ ಅವರಿಗೆ ಶಿಕ್ಷೆ ಕೊಡಬೇಕೆ ಹೊರತು ನಾನು ಅದ್ರ ಬಗ್ಗೆ ನಾವು ಮಾತಾಡ್ಲಿಕ್ಕೆ ನಾನು ರೆಡಿ ಇಲ್ಲ. ಏನು ಈ ಫೋಟೋ ಹೇಳಿದರು ಅದ್ರ ಬಗ್ಗೆ ನಾನು ಮಾತಾಡ್ತೀನಿ ಹೊರತು ಅದ್ರ ಬಗ್ಗೆ ನಾನು ಏನೂ ಹೇಳೋಕ್ಕಲ್ಲ, ಕಮೆಂಟ್ಸು ಕೊಡೋಲ್ಲ. ಅದನ್ನು ಕಾನೂನು ಏನು ತೀರ್ಮಾನ ತೊಗೊಳುತ್ತೋ ಅದಕ್ಕೆ ನಾವು ರೆಡಿ ಇದ್ದೀವಿ.
ಈಗ ಮೂರು ಸಾವಿರ ಒಂಬೈನೂರಕ್ಕೂ ಹೆಚ್ಚು ಪುಟದ ಚಾರ್ಜ್ ಶೀಟನ್ನು ಪೊಲೀಸರು ಸಲ್ಲಿಸಿದ್ದಾರೆ. ಯಾವ ರೀತಿಯ ಶಿಕ್ಷೆ ಆಗ್ಬೇಕಂತ ಹೇಳ್ತಾರೆ?
ನಮ್ಮ ಬ್ರದರ್ ಯಾವ ರೀತಿ ಇನ್ನೊಬ್ರ ಹತ್ರ ಬೇಡಿಕೊಂಡು ನರಳಿ ಚಿತ್ರಹಿಂಸೆ ಪಟ್ಟು ಅವ್ನು ಸತ್ತಿದ್ದಾನೋ, ಅವರು ಕೂಡ ಅದೇ ರೀತಿ ಇನ್ನೊಬ್ರನ್ನ ಬೇಡ್ಕೋಬೇಕು, ನನಗೆ ಪ್ರಾಣ ಭಿಕ್ಷೆ ಕೊಡಿ ಅಂಥೇಳಿ ಬೇಡಿಕೊಂಡು ಅವ್ರು ಎಷ್ಟು ನರಳಿದಾನೋ ಅವರು ಕೂಡ ಅಷ್ಟೇ ನರಳಿ ನರಳಿ ಇರಬೇಕು. ಆ ಶಿಕ್ಷೆ ಆದರೆ ಸಾಕು.
ಇದಿಷ್ಟು ಇದಿಷ್ಟು ರೇಣುಕಾಸ್ವಾಮಿ ಅವರ ಸಹೋದರಿಯ ಮಾತು. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಬಸವರಾಜ್ ಮುದನೂರ್, ಟಿವಿ ನೈನ್, ಚಿತ್ರದುರ್ಗ.